Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬಂದುಬಿಟ್ಟು ನಮ್ಮ ಮನೆ ಕಿಚನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಯಾವ ಥರ ಅರೇಂಜ್ ಮಾಡಿದ್ದೀನಿ, ಯಾವ ಥರ ಪಾತ್ರೆಗಳನ್ನ ಇಟ್ಕೊಂಡಿದ್ದೀನಿ, ಇದೆಲ್ಲ ನಿಮಗೆ ಶೇರ್ ಮಾಡ್ತೀನಿ. ನಮ್ಮದು ಬಂದುಬಿಟ್ಟು ತುಂಬಾ ಚಿಕ್ಕ ಕಿಚನ್. ಈ ಚಿಕ್ಕ ಕಿಚನಲ್ಲಿ ನಾನು ಯಾವ ಥರ ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಸೊ ಅಡುಗೆ ಯಾವುದು ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೇ ವೀಡಿಯೋ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ನಮ್ಮ ಮನೆ ಕಿಚನಲ್ಲಿ ಈ ಸೈಡ್ ಸ್ಟಾರ್ಟಿಂಗಲ್ಲಿ ಬರೋದು ಬಂದುಬಿಟ್ಟು ಸಿಂಕು, ನಾರ್ಮಲ್ ಸಿಂಕು ಮತ್ತು ಸೈಡಲ್ಲಿ ಬಂದುಬಿಟ್ಟು ಒಂದು ಚಿಕ್ಕ ಬೌಲ್ನಲ್ಲಿ ಸೋಪು, ಸ್ಕ್ರಬ್ಬರೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ನಾನು ಅಲ್ಲೇ ಸೈಡಲ್ಲಿ ಇಟ್ಬಿಡ್ತೀನಿ, ಸಪ್ರೇಟ್ ಬ್ಯಾಸ್ಕೆಟ್ ಏನಿಲ್ಲ. ಮತ್ತು ಈ ಕಡೆ ಬಂದರೆ ಸ್ಟೀಲ್, ನಾರ್ಮಲ್ ಆಗಿರುವಂಥ ಸ್ಟೀಲ್ ಇದು ಸ್ಟವ್. ಇದು ತುಂಬ ಹಳೆಯದು, ತುಂಬ ವರ್ಷದಿಂದ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಸ್ಟವ್ ಮೇಲ್ಗಡೆನೆ ಒಂದು ಕಿಟಕಿ ಕೊಟ್ಟಿದ್ದಾರೆ. ಈ ಕಿಟಕಿ ಇಲ್ಲೇ ನಾನು ಬಂದುಬಿಟ್ಟು ಈ ಲೈಟರು ಮತ್ತು ಈ ಕುಕ್ಕರ್ ವಿಸುಲ್ ಇದೆರಡು ಇಲ್ಲೇ ಇರುತ್ತೆ. ಬೇರೆ ಎಲ್ಲಿಯಾದರೂ ಇಟ್ಬಿಟ್ರೆ ಅದು ಗೊತ್ತೇ ಆಗಲ್ಲ ನನಗೆ, ಹುಡುಕ್ತಾ ಇರ್ತೀನಿ. ಸೊ ಅದೇ ಪರ್ಮನೆಂಟ್ ಜಾಗ. ಮತ್ತು ಈ ಸೈಡ್ ಬಂದರೆ ಒಂದು ಸ್ಟ್ಯಾಂಡ್ ಥರ ಇಟ್ಕೊಂಡಿದ್ದೀನಿ. ಇದು ಮೀಶೋದಲ್ಲೇ ತಗೊಂಡಿರೋದು, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಕಿಚನ್ ಟೂಲ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಗ್ರೇಟರು, ಚಿಮಟ, ಹೋಲ್ಡರು ಮತ್ತು ಸಿಸರು, ನೈಫ್ ಇದೆಲ್ಲ ಇಟ್ಕೊಂಡಿದ್ದೀನಿ. ಚೆನ್ನಾಗಿದೆ, ತಗೊಳ್ಳಿಕ್ಕೆ ಈಸಿ ಆಗುತ್ತೆ. ಮತ್ತು ಕಾರ್ನರಲ್ಲಿ ಎಣ್ಣೆ ಬಾಟ್ಲು, ಮತ್ತು ಈ ಕಡೆ 3 ಬಾಕ್ಸ್ ಬಂದುಬಿಟ್ಟು ಫುಲ್ಲು ಅಕ್ಕಿನೇ. ಇದು ಬಂದುಬಿಟ್ಟು ರೇಷನ್ ಅಕ್ಕಿ, ಇಡ್ಲಿ ದೋಸೆಗೆಲ್ಲ ಯೂಸ್ ಮಾಡೋವಂಥದ್ದು. ಮತ್ತು ಈ ಕಡೆ ಇರೋದು ಬಂದುಬಿಟ್ಟು ಬಾಯ್ಲ್ಡ್ ರೈಸ್, ಕುಚ್ಚಲಕ್ಕಿ. ಮತ್ತು ಮೇಲ್ಗಡೆ ಇರೋದು ಬಂದುಬಿಟ್ಟು ವೈಟ್ ರೈಸು. ಸೊ ಇಡೋಕ್ಕೆ ಬೇರೆ ಜಾಗ ಇಲ್ಲ, ಅದಕ್ಕೆ ಡೈಲಿ ಯೂಸ್ ಮಾಡ್ತಾ ಇರ್ತೀವಲ್ವ, ಸೊ ಇಲ್ಲೇ ಇಟ್ಟಿದ್ದೀನಿ. ಈ ಕಡೆ ಒಂದು ಪ್ಲಗ್ ಕೊಟ್ಟಿದ್ದಾರೆ, ಸ್ವಿಚ್ ಬೋರ್ಡು. ಸೊ ಅದಕ್ಕೆ ಅಲ್ಲೇ ಹತ್ತಿರ ಬಂದುಬಿಟ್ಟು ಒಂದು ಮಿಕ್ಸಿ ಇಟ್ಬಿಟ್ಟಿದ್ದೀನಿ. ಇದು ಬಂದುಬಿಟ್ಟು ಕಿಚನ್ ರ್ಯಾಕು. ನೋಡಿದ್ರಲ್ಲ, ಇಷ್ಟೊಂದು ಪ್ಲೇಟು ಮತ್ತು ಗ್ಲಾಸು ಮತ್ತು ಚಿಕ್ಕ ಚಿಕ್ಕ ಬೌಲು. ಈ ಕಡೆ ಬಂದುಬಿಟ್ಟು ಸ್ಟ್ರೈನರು, ಸೌಟು ಇದೆಲ್ಲ ಈ ಥರ ಅರೇಂಜ್ ಮಾಡಿದ್ದೀನಿ. ಮೇಲ್ಗಡೆ ಒಂದು 2 ಸ್ಲ್ಯಾಬ್ ಥರ ಕೊಟ್ಟಿದ್ದಾರೆ. ಕೆಳಗಡೆ ಇರುವಂಥ ಸ್ಲ್ಯಾಬಲ್ಲಿ ಈ ಮಸಾಲೆ ಪೌಡರ್ ಎಲ್ಲ ಇರುತ್ತೆ ನೋಡಿ ಅದು, ಮತ್ತು ಉಪ್ಪು ಸಕ್ಕರೆ ಅದೆಲ್ಲ ಸ್ಟೋರ್ ಮಾಡಿದ್ದೀನಿ. ಮಿಕ್ಸಿ ಅದೆಲ್ಲ ಇದೆ. ಮೇಲ್ಗಡೆ ಬಂದು ಈ ರೇರಾಗಿ ಯೂಸ್ ಮಾಡುವಂಥ ಈ hot box, tiffin box, tray, chapati ಮಾಡೋದು ಇದೆಲ್ಲ ಸ್ವಲ್ಪ ಮೇಲೆ ಇಟ್ಟಿದ್ದೀನಿ. ಯಾವಾಗಾದರೂ ಒಂದ್ಸಲ ಯೂಸ್ ಮಾಡೋದಲ್ವ, ಸೊ ಅದಕ್ಕೆ ಮೇಲೆ ಹಾಕಿದ್ದೀನಿ. ಮತ್ತು ಈ ಕಡೆ ಕೆಳಗೆ ಬಂದರೆ, ತುಂಬ ಕೆಳಗೆ ನೋಡಿದರೆ ನೋಡಿ ಇಲ್ಲಿ ದೊಡ್ಡ ದೊಡ್ಡ ಕುಕ್ಕರು ಮತ್ತು ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ಇತ್ತು, ಈ ಕಡೆ ಇಟ್ಟಿದ್ದೀನಿ. ನೆಂಟರು ಯಾರಾದರೂ ಬಂದರೆ ಮಾತ್ರ ನಾನು ಇದನ್ನು ಯೂಸ್ ಮಾಡೋದು, ಅಷ್ಟು ಯೂಸ್ ಮಾಡಲ್ಲ. ಮತ್ತು ಇಡ್ಲಿ ಪಾತ್ರೆ ಕೂಡ ಕೆಳಗಡೆನೇ ಇಟ್ಟಿದ್ದೀನಿ ಅಷ್ಟೇ. ಮತ್ತು ಮೇಲ್ಗಡೆ ನೋಡಿದರೆ ನಾನ್ ಸ್ಟಿಕ್ ತವಾ ಎಲ್ಲ ಇಟ್ಟಿದ್ದೀನಿ. ನಾನು ಒಂದೊಂದಕ್ಕೂ separate separate non stick tawa use ಮಾಡ್ತೀನಿ. ದೋಸೆಗೆ, ಆಮ್ಲೆಟು, ಚಪಾತಿ, ಫಿಶ್ ಫ್ರೈ ಇದಕ್ಕೆಲ್ಲ ಬೇರೆ ಬೇರೆ ಯೂಸ್ ಮಾಡೋದು. ಮತ್ತು ಟೀ ಮಾಡೋದು, ಸ್ವಲ್ಪ ಅಲ್ಯೂಮಿನಿಯಂ ಕಡಾಯಿ, ಅದರಲ್ಲಿ ನಾನು ಸಾಂಬಾರೆಲ್ಲ ಮಾಡೋದು. ಸೊ ಇಷ್ಟೇ ಫ್ರೆಂಡ್ಸ್ ನನ್ನ ಹತ್ರ ಇರುವಂಥ ಪಾತ್ರೆ ಎಲ್ಲ. ಇದರಲ್ಲೇ ನಾನು ಅಡುಗೆ ಎಲ್ಲ ಮಾಡೋದು. ಇದೇ ತುಂಬ ಜಾಸ್ತಿ ಆಯಿತು ನನಗೆ, ಯಾಕಂದರೆ ಒಂದೇ ಪಾತ್ರೆಯಲ್ಲಿ ಅವಾಗವಾಗ ಮಾಡೋದಲ್ವ. ಸೊ ತುಂಬ ಪಾತ್ರೆ ಹಾಗೆ ಯೂಸ್ ಮಾಡೋದೇ ಇದೆ. ಮತ್ತು ನೋಡಿದರೆ ಕಿಚನ್ ಸೈಡಲ್ಲಿ ಸ್ವಲ್ಪ ಸ್ಪೇಸ್ ಇತ್ತು, ಸೊ ಅದರಲ್ಲೇ ನಾವು ಫ್ರಿಜ್ನ ಇಟ್ಟಿದ್ದೀವಿ. ಮತ್ತು ಈ ಕಡೆ ಒಂದು ಕವರೆಲ್ಲ ಹಾಕಿಡೋಕ್ಕೆ ಒಂದು ದೊಡ್ಡ ಕವರ್ ಇದೆ, ಕಸ ಎಲ್ಲ ಹಾಕಲಿಕ್ಕೆ ಮತ್ತು ಶಾಪಿಗೆ ಹೋಗುವಾಗ ಅದೆಲ್ಲ ಇಟ್ಟಿದ್ದೀನಿ. ಮತ್ತು ಈ ಸೈಡ್ ಬಂದುಬಿಟ್ಟು ರೇಷನ್ ಎಲ್ಲ ಇಟ್ಟಿದ್ದೀನಿ ಫ್ರೆಂಡ್ಸ್. ತುಂಬ ಮಿಕ್ಕಿರೋ ಅಂಥ ಈ ಅವಲಕ್ಕಿ ಮತ್ತು ಸ್ನ್ಯಾಕ್ಸು, ಟೀ ಪುಡಿ ಮತ್ತು ಈ ಸಕ್ಕರೆ ಎಲ್ಲ ಇರುತ್ತೆ ಅಲ್ವಾ, ಸೊ ಅದೆಲ್ಲ ರೇಷನ್ ಆ ಕಡೆ ಇಟ್ಟಿದ್ದೀನಿ. ಅದೊಂದು ಶೆಲ್ಫ್ ಥರ ಕೊಟ್ಟಿದ್ರು, ಬೇಕಿದ್ರೆ ಪೂಜೆಗೆ ಕೂಡ ಯೂಸ್ ಮಾಡ್ಕೋಬೋದು ಅದನ್ನು. ಆದರೆ ನಾವು ಕ್ರಿಶ್ಚಿಯನ್ಸ್ ಅಲ್ವಾ, ಸೊ ಅದು ಸುಮ್ಮನೆ ಇತ್ತು. ಸೊ ರೇಷನ್ ಇಡೋಕ್ಕೆ ಅದನ್ನು ಯೂಸ್ ಮಾಡ್ಕೊಂಡ್ವಿ. ಮತ್ತು ಕಾರ್ನರಲ್ಲಿ ಒಂದು ಈ ಥರ ಒಂದು ಸ್ಟ್ಯಾಂಡು, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಆಲೂಗಡ್ಡೆ, ತೆಂಗಿನಕಾಯಿ ಅದೆಲ್ಲ ಈ ಥರ ಒಂದು ಸ್ಟ್ಯಾಂಡಲ್ಲಿ ಸ್ಟೋರ್ ಮಾಡ್ತೀನಿ ಅಷ್ಟೇ. ನೋಡಿದ್ರಲ್ಲ, ಇಷ್ಟೇ ಒಂದು ಚಿಕ್ಕ ಕಿಚನ್ ನಮ್ಮದು. ಓಕೆ ಫ್ರೆಂಡ್ಸ್, ನಮ್ಮ ಕಿಚನ್ ಯಾವ ಥರ ಇದೆ, ಚೆನ್ನಾಗಿದೆಯಾ ಇಲ್ವಾ ಅಂತ ನೀವೇ ಹೇಳಿ ಕಮೆಂಟ್ ಮಾಡಿ. ಓಕೆ, ಇದೇ ರೀತಿ ಹೋಮ್ ಟೂರು, ಫ್ರಿಜ್ಜಲ್ಲಿ ಏನಿದೆ ಫ್ರಿಜ್ ಟೂರು, ಇದೆಲ್ಲ ಒಂದೊಂದಾಗಿ ವಿಡಿಯೋ ಹಾಕ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಇವಾಗಲೇ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ವಿಡಿಯೋ ಜೊತೆ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.